ಸಂಭ್ರಮದಿಂದ, ಬಹಳ ಸಂತೋಷದಿಂದ ಆ ಸ್ವಾಮೀಜಿ ಸೂಜಿಯನ್ನು ಸ್ವೀಕರಿಸ್ತಾರೆ. ರಾಜನಿಗೆ ತಲೆ ಬಿಸಿ ಆಯಿತು. ಕತ್ರಿಗೂ ಮತ್ತು ಸೂಜಿಗೂ ವ್ಯತ್ಯಾಸ ಇದೆ. ಕತ್ರಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸಂಬಂಧವನ್ನು ಕತ್ತರಿಸುವ ಕತ್ರಿ ನನ್ನ ಮಕ್ಕಳ. ಇವತ್ತು ನಾವು ಸಂಬಂಧವನ್ನು ಕತ್ತರಿಸಿಕೊಳ್ತೀವಿ. ಆದರೆ ಜಯಶಂಕರ ಇಲ್ಲಿ ಬಂದು ನೋಡಿದ್ರಿ, ಎಲ್ಲ ಸಮಾಜದವರು. ಬದುಕಿಗೆ ಏನ್ ಬೇಕಪ್ಪ? ನಮ್ಗೇನ್ ಬೇಕಾಗಿದೆ? ನಾವು ಪೂಜೆ ಮಾಡ್ತೀವಿ, ಸಾಷ್ಟಾಂಗ ನಮಸ್ಕಾರ ಮಾಡ್ತೀವಿ, ಷೋಡಶ ಉಪಚಾರ ಮಾಡ್ತೀವಿ. ಇಲ್ಲ, ತಲೆ ವಿಷಯ ಆಯ್ತು. ದೇವರೇ, ನೀನು ಎಣಿಸಿಕೊಂಡ ಹಾಗೆ, ನೀನು ಎಣಿಸಿಕೊಂಡ ಹಾಗೆ ನಾನು ಕೇಳಿದ್ದು ದೊಡ್ಡ ಆಕಾರದ ದೊಡ್ಡ ಕೀಲಿಯ, ಚಿಕ್ಕದಾಗಿ ಚಕ್ಕದಾಗಿ ಆನೆಯನ್ನು ಚಪ್ಪಾಳೆ ಕೊಟ್ಟು. ಯಾರ ಮನೆಯಲ್ಲಿ ಒಂದು ಸಣ್ಣ ಆನೆ ಇದ್ರೆ ಮುಗಿಯಿತು, ಬದುಕಾಗಿದೆ. ಇವತ್ತು ಆರೋಗ್ಯ ಮತ್ತು ನೆಮ್ಮದಿ ಹಾಳಾಗ್ತಾ ಇದೆ. ಅದರ ಬಗ್ಗೆ ಯೋಚನೆ ಮಾಡಬೇಕು. ಆಧ್ಯಾತ್ಮಿಕವಾಗಿ ನಾವು ಯೋಚನೆ ಮಾಡುವುದಂದ್ರೆ 24 ಗಂಟೆಯು ಪೂಜೆ ಮಾಡಬೇಕಾದ ಎಲ್ಲೂ ಹೇಳಿಲ್ಲ. ಒಳ್ಳೆಯ ವಿಚಾರವನ್ನ, ಸದ್ಗುಣವನ್ನ ಬೆಳೆಸ್ಕೊಳ್ತಾ ಹೋದ್ರೆ ಆಗ ನಮಗೆ ನಿಜವಾದಂತ ಮೋಕ್ಷ ಸಿಗುವಂಥದ್ದು. ಆಗ ನಿಜವಾದ ಕಥೆಯ ಮೂಲಕ ಬಹಳ ಒಳ್ಳೆಯ ಯೋಚನೆ ಮಾಡಬಹುದು. ನಾವು ಇವತ್ತು ಯುವ ಜನತೆಗೆ ಬೇಕಾಗಿರುವಂಥದ್ದು ಏನು? ಯಾಕೆ ಇವತ್ತು ನಾವು ಆಲೋಚನೆ ಮಾಡುವಂತ, ಯೋಚಿಸುವಂತ ಗುಣಗಳು ನಾವು ತೊಡಗಿಸಿಕೊಳ್ಬೇಕಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಅಲೆಕ್ಸಾಂಡರ್ ಅಂತ ಒಬ್ಬ ದೊಡ್ಡ ಮಹಾರಾಜ, ದೊಡ್ಡ ಮಹಾರಾಜ ಗ್ರೀಕ್.